ಎಲ್ಲರಿಗೂ ನಮಸ್ಕಾರ. Welcome back to my channel Annapoorneshwari aduge Mane. ಬನ್ನಿ, ಇವತ್ತು ನಾನಿಲ್ಲಿ ಮಾರಮ್ಮನ ದೇವಸ್ಥಾನ ಅಂತ ಇದೆ ಸಿಟಿಯಲ್ಲಿ. ಇದು ನಮ್ಮೂರಲ್ಲಿ ಮಾರಮ್ಮನ, ದೊಡ್ಡ ಮಾರಮ್ಮನ ದೇವಸ್ಥಾನ ಅಂತ ಇದೆ. ಅಲ್ಲಿಗೆ ಬಂದಿದ್ದೀನಿ ನಾನು ಕಾರ್ತಿಕ ಹಚ್ಚೋಕ್ಕೆ. ಇಲ್ಲಿ ಕಾರ್ತಿಕ ಹಚ್ತಾರೆ ತುಂಬ ಜನ ಬಂದು, ಪ್ರತಿಯೊಬ್ಬರು ಬಂದು ಇಲ್ಲಿ ಟೌನ್ನಾಗಿರೋರು ಕಾರ್ತಿಕ ಹಚ್ಕೊಂಡು ಹೋಗ್ತಾರೆ ಮಂಗಳವಾರ, ಶುಕ್ರವಾರ, ಅಮ್ಮನ ವಾರದ ದಿವಸ. ನಾನು ಬಂದಿದ್ದೀನಿ. ಡೈಲಿನೂ ಹಚ್ತಾರೆ. ನಮಗೆ ಮಂಗಳವಾರ ಶುಕ್ರವಾರ ಶ್ರೇಷ್ಠ ಅಂತಂದೇಳಿ ನಾವು ಮಂಗಳವಾರ ಆಯಿತು, ಇಲ್ಲಾಂದರೆ ಶುಕ್ರವಾರ ಆಯಿತು ಬಂದು ಹಚ್ತೀನಿ ನಾನು. ಇವತ್ತು ಶುಕ್ರವಾರ ಇದೆ, ಹಾಗಾಗಿ ನಾನು ಕಾರ್ತಿಕ ಹಚ್ಚಕ್ಕೆ ಬಂದಿದ್ದೀನಿ. ನಾನು ವೀಡಿಯೋ ಹಾಕೋದು ಲೇಟ್ ಆಯಿತು. ಇದು ಮಾಡ್ಕೊಂಡೋಗಿ ವೀಡಿಯೋ ಮಾಡಿ ಎಲ್ಲ 15 ದಿವಸ ಆಯಿತು. ನಾನು ಎಡಿಟ್ ಮಾಡಿ ಹಾಕೋದು ತುಂಬ ದಿನ ಲೇಟ್ ಆಯಿತು. ನೋಡಿ, ಇಲ್ಲಿ ಸಿಂಹ ಇದೆ, ಮಧ್ಯಕ್ಕೆ ಸಿಂಹ ಇದೆ, ಅದ್ರ ಮೇಲೆ ಅಮ್ಮ ಕುಂತಿದ್ದಾರೆ, ಮಾರಮ್ಮ, ದೊಡ್ಡ ಮಾರಮ್ಮ. ಆ ಕಡೆ ಈ ಕಡೆ ಮಾರಮ್ಮನ ಮಕ್ಕಳು ಕುಂತಿದ್ದಾರೆ ನೋಡಿ, ಖಡ್ಗ ಹಿಡ್ಕೊಂಡು. ಇಲ್ಲಿ ನೋಡಿ ಪಾದ ತೋರಿಸ್ತಿದ್ದೀನಿ, ದೊಡ್ಡ ಮಾರಮ್ಮನ ಪಾದ ಇವು. ಇಲ್ಲಿ ನೋಡಿ, ನಾನು ಇಲ್ಲಿ ದೀಪಕ್ಕೆಲ್ಲ ಎಣ್ಣೆ ಬಿಟ್ಟೆ. ಇವು ಫಸ್ಟಿಗೆ ದೇವಸ್ಥಾನದಲ್ಲಿ ಹಚ್ಚಿರ್ತಾರೆ. ನಾವು ಮನೆಯಿಂದ 5 ಆತು ಇಲ್ಲ 9 ಆತು ತಂದು ಈ ಥರ ತಟ್ಟೆಯಲ್ಲಿ ಇಟ್ಟು ಪೂಜೆ ಮಾಡಿ ಹಚ್ಚಿ ಇಲ್ಲೇ ಬಿಟ್ಟೋಗ್ಬೋದು. ನೋಡಿ, ಇಲ್ಲಿ ನಾನು ಹಚ್ಚಿದ್ದೀನಿ, ತೋರಿಸ್ತಾ ಇದ್ದೀನಿ. ಎಣ್ಣೆ ತಗೊಂಬಂದು, ಬತ್ತಿ ಎಣ್ಣೆ ತಗೊಂಬಂದು ಇಲ್ಲೇ ದೀಪ ಇರ್ತವೆ. ಇಲ್ಲೇ ದೀಪಕ್ಕಾತೂ ನೀವು ಎಣ್ಣೆ ಹಾಕಿ ಬತ್ತಿ ಹಾಕಿ ಹಚ್ಚಿ ಹೋಗ್ಬೋದು. ಇಲ್ಲ ಅಂದರೆ ಮನೆಯಿಂದ ಆತೂ ಹೊಸವು ದೀಪ ತಗೊಂಬಂದು ಹಚ್ಬೋದು. ನಾನು ಹೊಸ ದೀಪ ತಗೊಂಬಂದಿದ್ದೆ, ಹಚ್ಚಿ ಇಲ್ಲೇ ಬಿಟ್ಟು ಹೋಗ್ತೀನಿ. ನೋಡಿ, ಹಣ್ಣು ಕಾಯಿ ಪಲಾರ ತಗೊಂಡು ಇಲ್ಲಿ ಎಣ್ಣೆ ತಗೊಂಬಂದರೆ ಅಷ್ಟು ತಂದ್ರೂ ನಡೀತತೆ. ಇಲ್ಲಾಂದರೆ ನಾವೇ ಸ್ವಂತ ಒಂದು 5 ದೀಪ ತಂದು ಹಚ್ಚಿಟ್ಟು ಹೋಗ್ಬೇಕು, ಒಳ್ಳೇದಾಗುತ್ತೆ ಅಂದರೆ ನಾವು ಮನೆಯಿಂದ ಒಂದು 5 ಆತು 9 ಆತು ನಮ್ಗೆ ಎಷ್ಟಾತು 2 ಆತು ತಂದು ಹಚ್ಬೋದು. ನಾನು ಇಲ್ಲಿ ತಂದು ಹಚ್ಚಿ ಇಟ್ಟಿದ್ದೀನಿ ನೋಡಿ. ಇಲ್ಲ ಬರೀ ಎಣ್ಣೆ ಆತು ತಗೊಂಬಂದು, ಎಣ್ಣೆ ಹಣ್ಣುಕಾಯಿ ತಗೊಂಬಂದ್ರೂ ಇಲ್ಲಿ ಹಚ್ಚಿರ್ತಾರಲ್ಲ ಬೇರೆಯವರು, ಆ ದೀಪಕ್ಕೆ ಎಣ್ಣೆ ಬಿಟ್ಟು ಹಣ್ಣುಕಾಯಿ ಮಾಡಿಸ್ಕೊಂಡು ಫಲಾರ ಮಾಡಿಸ್ಕೊಂಡು ಹೋಗ್ಬೋದು ಫಲಾರ ತಗೊಂಬಂದು. ಇಲ್ಲ ನಾವು ಹಚ್ತೀವಿ ಅಂದರೆ ಈ ಥರ ದೀಪ ತಂದು ಹಚ್ಚಿಟ್ಟು ಹೋಗ್ಬೋದು. ನೋಡಿ, ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾವೆ. ಆ ಕಡೆ ಈ ಕಡೆ ಸೈಡಿಗೆ ಬಲಗಡೆ ಎಡಗಡೆಗೆ ಈ ಥರ ಮಾಡಿಸಿದ್ದಾರೆ ಸ್ಟ್ಯಾಂಡು, ದೀಪದ ಸ್ಟ್ಯಾಂಡು. ಅಲ್ಲಿ ಎಲ್ಲ ಪ್ರತಿಯೊಬ್ಬರೂ ಎಣ್ಣೆ ಹಾಕಿ ದೀಪ ಹಚ್ಚಿ ಹೋಗ್ತಾರೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಟೌನಲ್ಲಿ ದೊಡ್ಡ ಮಾರಮ್ಮನ ದೇವಸ್ಥಾನ ಅಂತ ಇದೆ. ಇಲ್ಲಿ ನೋಡಿ, ಇಲ್ಲೊಂದು ಪಾಪು ಇದೆ, ಪುಟ್ಟ ಪಾಪು. ಅದು ದೇವಸ್ಥಾನ ತುಂಬ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಓಡಾಡ್ತಾ ಇದೆ.
ಇಲ್ಲಿ ನೋಡಿ ಅಮ್ಮಿ, ಏ
ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಆ ಪಾಪು. ಚಿಕ್ಕ ಮಕ್ಕಳು ನೋಡೋದು ಒಂದು ಚಂದ, ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇರ್ತವೆ.
ಇಲ್ಲಿ ನೋಡಿ ಅಮ್ಮಿ, ಏ.
ಆಯ್ ಮಾಡು, ಆಯ್ ಆಯ್ ಮಾಡು. ಯಾರು ಅಂತ ನೋಡ್ತಾಳೆ. ಬಾ ಇಲ್ಲಿ ಬಾ, ಇಲ್ಲಿ ನೋಡು ಯಾರಿವರು.
ನೋಡಿ ಇಲ್ಲಿ ನನ್ನ ಹತ್ರ ಕರೆದೆ, ಮೊಬೈಲ್ ತೋರ್ಸತ್ಲೆ ನನ್ನ ಹತ್ರ ಬಂತು ಪಾಪು. ನೋಡಿ ಯಾರಿವರು ಅಂತ ನೋಡ್ತಾ ಇದೆ, ನನ್ನನ್ನೇ ನೋಡ್ತಾ ಇದೆ ನೋಡಿ ಇದು.
ಭುಜಮ್ಮ ಕಳೆ.
ಅಂದರೆ ಹೆಣ್ಮಕ್ಳಂದ್ರೆ ನನಗೆ ತುಂಬ ಇಷ್ಟ. ಇದು 6 ತಿಂಗಳು ಈ ಥರ ಅಮ್ಮನ ಕುಂದ್ರಿಸ್ತಾರೆ. ಇನ್ನು 6 ತಿಂಗಳು ದೊಡ್ಡ ಮಾರಮ್ಮ ಅಂತಂದೇಳಿ ದೊಡ್ಡ ಮಕ್ಪದ್ಮ ಅದೆಲ್ಲ ಇಟ್ಟು ಅದು 6 ತಿಂಗಳು ಕೂರಿಸ್ತಾರೆ. ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಇದು ನಮ್ಮ ಟೌನಿಗೆ ಇದು ದೊಡ್ಡ ಮಾರಮ್ಮ ಅಂತಂದೇಳಿ ಫೇಮಸ್ ದೇವಸ್ಥಾನ ಇದು. ಇದೊಂದೇ ದೊಡ್ಡ ಮಾರಮ್ಮನ ದೇವಸ್ಥಾನ ಅಂತ. ಇದಕ್ಕೆ 5 ವರ್ಷಕ್ಕೊಂದ್ಸಲಿ ಜಾತ್ರೆ, ದೊಡ್ಡ ಜಾತ್ರೆ ಆಗುತ್ತೆ ಇಲ್ಲಿ. ತುಂಬ ಜನ ಸೇರ್ತಾರೆ ಇಲ್ಲಿ. ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.